ಬಂಗಾರದ ಚಮಚದವನು ನಾನಲ್ಲ, ನಾನು ಬಡತನದಿಂದ ಬಂದವನು. ಸೊಸೈಟಿಯಲ್ಲಿ ಸೀಮೆ ಎಣ್ಣೆ, ಸಕ್ಕರೆ ಮಾರಾಟ ಮಾಡಿ ಜೀವನ ನಡೆಸುತ್ತೇನೆ. ನಿನ್ನಂತೆ ಬಂಗಾರದ ಚಮಚದವನು ನಾನಲ್ಲ ಎಂದು ಮಾಜಿ ಶಾಸಕ ಜಿಎಸ್ ತಿಪ್ಪಾರೆಡ್ಡಿಗೆ ಹೊಳಲ್ಕೆರೆ ಶಾಸಕ ಚಂದ್ರಪ್ಪ ಏಕವಚನದಲ್ಲಿ ತಿರುಗೇಟು ನೀಡಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ತಿಪ್ಪಾರೆಡ್ಡಿಯವರೇ, ನಮ್ಮ ಕಡೆ ಎಲ್ಲ ಚೆನ್ನಾಗಿ ಓಟ್ ಹಾಕಿದ್ದಾರೆ. ನಾನು ಬೆಳಗಿನ ಅಡ್ಡಾಡಿದ್ದೇನೆ, ನೀವು ಗೆದ್ದಿದ್ದೀರ ಅಂತ ಹೇಳಿದೆ ಮಾತು. ಹೇಳಿದ ಮೇಲೆ, ಗೆದ್ದ ಮೇಲೆ ಸಿದ್ದೇಶಣ್ಣನ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಹೋದ. ಸಿದ್ದೇಶಣ್ಣನ ಮಗ ಎಲ್ಲಿ ಫ್ಲೆಕ್ಸ್ ಕಟ್ಟಿದ್ರು ಕೂಡ, ಏ ಅವ್ನು ಯಾರೋ ಬಂದು ನಮ್ಮ ಕ್ಷೇತ್ರದಲ್ಲಿ ಫ್ಲೆಕ್ಸ್ ಕಟ್ಟಕ್ಕೆ ಅಂತ ಸವಾಸ. ರೌಡಿ ಶೀಟ್ನಾಗ ಇದಾನಲ್ಲ, ಗಡಿಪಾರಾಗಿರ್ತಕ್ಕಂಥ ದೇಸಿ ಮಾಸ್ಟರ್, ಅವನು ಕರೆದ್ರೆ ಇವನು ಸನ್ಮಾನ ಮಾಡಿಸ್ತಾರೆ. ನೀವು ಒಪ್ತೀರಾ? ನಾವು ಓಟ್ ಹಾಕ್ಸಿರೋರು ನಾವು. ಅವನು ಆತ್ಮಸಾಕ್ಷಿ ಇಲ್ಲ, ಅವ್ನಿಗೆ ಹಾಕಿಲ್ಲ ಅಂತ ತಿಳ್ಕೊಂಡು ನನಗೇನು ಅವನಿಂದ ಏನಾಗಬೇಕಾಗಿಲ್ಲ. ಇವನು ಸನ್ಮಾನ ಮಾಡಿಸ್ಕೊಡ್ತಾನೆ ನೋಡ್ರಿ ಅಲ್ಲಿ. ಎಷ್ಟು ಎಲ್ಲ ಡಿವೈಡಿಂಗ್ ರೂಲು ಬ್ರಿಟಿಷ್ನವ್ರು ಬಿಟ್ಟೋಗಿದ್ದಾರೆ ನಿಮಗೆ. ಡಿವೈಡಿಂಗ್ ರೂಲ್ ಭಾಳ ಚೆನ್ನಾಗಿ ಮಾಡ್ತಾಯಿದ್ರು ಮಾತಾಡೋದು. ಇವತ್ತು ನಾನು ಹೆಚ್ಚು ಮಾತಾಡಿದ್ರೆ ಇನ್ನೂ ಜಾಸ್ತಿ ಮಾತಾಡಬೇಕಾಗುತ್ತೆ. ನೀನೇನೇನು ಮಾಡಿದ್ಯ ಅಂತ ಹುಷಾರಾಗಿ ಮಾತಾಡೋದು ಕಲ್ತ್ಕ. ಇವತ್ತು ನಾನು ಕೆಲಸ ಮಾಡಿದ ಪರಿಣಾಮವಾಗಿ ನಮ್ಮ ಕ್ಷೇತ್ರ ಭಾಳ ಜನ ಇಡೀ ಭರಮಸಾಗರ ಚಳ್ಳಕೆರೆಲ್ಲ ಬಂದಿದ್ದಾರೆ. ಇಲ್ಲಿ ಕೊಟ್ಟರೆ ನಾನಷ್ಟು ಜನನೇ ರಸ್ತೆ ರಾಜ್ಯದ
ನನಗೆ ಬಡತನದ ಅರಿವಿದೆ. ನಾನು ಜನರ ಜೀವನ ಗೆದ್ದಿದ್ದೇನೆ ಹೊರತು ಅವರಿಗೆ ನೋವು ತರುವ ಕೆಲಸ ಮಾಡಿಲ್ಲ. ಹತ್ತಿ ಮಿಲ್ ನಡೆಸಲು ವಿದ್ಯುತ್ ಕಳವು ಮಾಡಿದಂತೆ ನಾನು ಮಾಡಿಲ್ಲ ಎಂದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.